ನಿಮ್ಮ ಹತ್ರ ಬಿಪಿಎಲ್ ರೇಷನ್ ಕಾರ್ಡ್ ಇದೆ ಅಂತಂದ್ರೆ ಕೇಂದ್ರ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಸಿಗುತ್ತೆ. ಎಪಿಎಲ್ ರೇಷನ್ ಕಾರ್ಡ್ ಇರೋರಿಗೆ 6 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಯಾವ ಯೋಜನೆ ಇದು, ಹೇಗೆ ಅಪ್ಲೈ ಮಾಡೋದು ಅಂತ ಕೇಳಿದ್ರೆ, ಮುಂಚೆ ಇದ್ದಿದ್ದು ಬಿಪಿಎಲ್ ನವರಿಗೆ 5 ಲಕ್ಷ, ಎಪಿಎಲ್ ನವರಿಗೆ 3 ಲಕ್ಷ ಇತ್ತು. ಇದನ್ನ ಮೊನ್ನೆ ನಡೆದಂತ ಸಂಸತ್ ಮೀಟಿಂಗ್ ಅಲ್ಲಿ ಅಮೌಂಟ್ ಅನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಸೊ ಇದಕ್ಕಾಗಿನೇ 12,000 ಕೋಟಿ ರೂಪಾಯಿ ಎತ್ತಿಟ್ಟಿದೀವಿ ಅಂತ ಕೇಂದ್ರ ಸರ್ಕಾರದಿಂದ ಹೇಳಿದ್ರು. ಸೊ ಇದು ಬಂದ್ಬಿಟ್ಟು ಆಯುಷ್ಮಾನ್ ಕಾರ್ಡ್ ಆಗಿರುತ್ತೆ. ಅಮೌಂಟ್ ಅನ್ನು ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ವೈದ್ಯಕೀಯ ಚಿಕಿತ್ಸೆಗೆ ಭರಿಸುವಂತ ವೆಚ್ಚವನ್ನ ಈ ಕಾರ್ಡ್ ನಿಮ್ಗೆ ಕೊಡುತ್ತೆ ಅಂತ ಹೇಳಿದ್ರು. ಸೊ ಎಲ್ಲ ಓಕೆ, ಈ ಕಾರ್ಡ್ ಫೆಸಿಲಿಟಿ ಓಕೆ. ನೀವು ಇದನ್ನ ಮಾಡಿಸ್ಕೋಬೇಕು ಅಂದ್ರೆ ಸೇವಾ ಕೇಂದ್ರಕ್ಕೆ ಹೋಗಿ ಮಾಡಿಸ್ಕೊಳ್ಳಿ. ಮೊಬೈಲ್ ಅಲ್ಲಿ ಕೂಡ ಮಾಡ್ಕೋಬಹುದು. ಅದನ್ನ ಹೇಗ್ ಮಾಡ್ಕೋಬೇಕು ಅಂತ ಕೂಡ ವಿಡಿಯೋ ಮಾಡಿದೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನ ನೋಡ್ಕೊಂಡು ಬೇಕಾದ್ರೆ ಟ್ರೈ ಮಾಡಿ ಬೇಕಾದ್ರೆ. ಸೊ ಎಲ್ಲ ಓಕೆ. ಈ ಕಾರ್ಡ್ ಅನ್ನ ಕೆಲವೊಂದು ಹಾಸ್ಪಿಟಲ್ ಅಲ್ಲಿ ತಗೊಳ್ಳೋದೇ ಇಲ್ಲ. ಅವ್ರು ಹೇಳಿರೋ ಪ್ರಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರು ಕೂಡ ಕೆಲವೊಂದ್ ಕಡೆ ತಗೊಳ್ಳೋದಿಲ್ಲ. ಇಲ್ಲ, ನಮ್ ಕಡೆ ಇದು ಆಗಲ್ಲ, ಇದು ನಡೆಯಲ್ಲ ಅಂತ ಹೇಳ್ಬಿಡ್ತಾರೆ. ಈ ತರ ಹೇಳಿದಾಗ ಆ ಕಾರ್ಡಿಗೂ ಬೆಲೆ ಇರಲ್ಲ, ನಾವು ಮಾಡಿಸಿದಕ್ಕೂ ಖುಷಿನೂ ಇರಲ್ಲ. ಏನಪ್ಪ ಸುಮ್ನೆ ಹೇಳ್ತಾರಲ್ಲ ಇವ್ರು ಭಾಷಣದಲ್ಲಿ ಅಂತ ಅಲ್ವಾ? ಸೊ ಅದು ರಿಯಾಲಿಟಿ ಆಗಿ ಯಾರಿಗಾದ್ರೂ ದಯವಿಟ್ಟು ಜನಗಳು ನೀವು ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಹೌದು ನಮ್ಗೆ ಆಯುಷ್ಮಾನ್ ಕಾರ್ಡ್ ಇಂದ ಉಚಿತ ಚಿಕಿತ್ಸೆ ಸಿಕ್ಕಿದೆ, ಇದರಿಂದ ನಾವು ಫ್ರೀ ಆಗಿ 5 ಲಕ್ಷ ತನಕ ಕ್ಲೈಮ್ ಮಾಡಿದೀವಿ, ಈಗ 10 ಲಕ್ಷ ಅಂತ ಹೇಳ್ತಿದ್ರೆ ಅಟ್ಲೀಸ್ಟ್ ಇದನ್ನಾದ್ರೂ ಮಾಡಿದೀರಾ, 5 ಲಕ್ಷ ಇದನ್ನಾದ್ರೂ ಸಿಕ್ಕಿದ್ಯಾ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ಬೇರೆ ಜನಗಳಿಗೆ ಗೊತ್ತಾಗುತ್ತೆ, ಹೌದು ಇದರಿಂದ ಯೂಸ್ ಆಗ್ತಾ ಇದೆ ಅಂತ ಅಲ್ವಾ? ಸೊ ಅವ್ರು ಹೇಳಿದ್ರಷ್ಟೇ ಅಲ್ಲ, ಅದು ನಡಿಬೇಕು. ಅವರು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಹಾಸ್ಪಿಟಲ್ಗೆ ಇದು ಅಪ್ಲಿಕೇಬಲ್ ಇದೆ ಈ ಕಾರ್ಡ್ ಅಂತ ಕೂಡ ಸರ್ಕಾರ ತಿಳಿಸಿದೆ. ಇದು ಜನರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅಂಡ್ ನಿಮಗೆ ಅನ್ಸುತ್ತೆ?